Praise Lord Jesus. ಪ್ರಿಯ ದೇವರ ಜನರೇ, ನಿಮ್ಮೆಲ್ಲರಿಗೂ ಯೇಸುವಿನ ಸುಮಧುರ ನಾಮದಲ್ಲಿ ವಂದನೆಗಳು. ಇಂದಿನ ದೇವರ ವಾಕ್ಯ 1 ಯೋಹಾನನು 1ನೇ ಅಧ್ಯಾಯ 7ನೇ ವಾಕ್ಯ. ಆತನ ಬೆಳಕಿನಲ್ಲಿ ನಡೆದರೆ ನಾವು ಅನ್ಯೋನ್ಯತೆಯಿಂದಿರುತ್ತೇವೆ. ಅಂದರೆ ನಮ್ಮಲ್ಲಿ ಈಗ ಏನಾಗುತ್ತಪ್ಪ ಅಂದರೆ, ಬೆಳಕಿನಲ್ಲಿಯೇ ನಡೆದರೆ, ಸತ್ಯದಿಂದ ನಡೆದರೆ ಮತ್ತು ನಮ್ಮ ಸಕಲ ಪಾಪಗಳೆಲ್ಲವೂ ಆತನ ಕರ್ತನ ರಕ್ತದಿಂದ ಸರ್ವನಾಶವಾಗುತ್ತವೆ. ಸಕಲ ಪಾಪಗಳೆಲ್ಲ ಸರ್ವನಾಶವಾಗುತ್ತವೆ. ಎಷ್ಟೇ ಪಾಪಗಳಿದ್ದರೂ ಸಹ ಸತ್ಯ, ಶುದ್ಧ ಮನಸ್ಸಿನಿಂದ, ಸತ್ಯದಿಂದ ನಾವು ದುಡಿಮೆನಾಗಲಿ ಸತ್ಯದಿಂದ ಮಾಡಬೇಕು. ನಾವೀಗ ಏನು ಮಾಡ್ತೀವಪ್ಪ ಅಂದರೆ, ದುಡಿಯೋಕ್ಕಾಗಿ ಬಂದಿರ್ತೀವಿ. ಈಗ ಒಬ್ಬರು ಬರ್ತಾರೆ, ಸರ್ ಸ್ವಲ್ಪ ಕೋರಮಂಗಲ ಹೋಗ್ಬೇಕಾಯ್ತು, ಬರ್ತೀರಾ? ಹೋಗ್ಬೇಕು, ಬರಲ್ಲ ಅಂತ ಹೇಳಲೇಬಾರ್ದು. ಯಾಕಂದರೆ ದುಡಿಮೆ, ನಮ್ಮ ದುಡಿಮೆ ಅಲ್ಲಿ ಬೆಳಕಿದೆ. ನಮ್ಮ ಒಂದು ಆತ್ಮದಲ್ಲಿಯೇ ಪರಿಶುದ್ಧವಾದ ಬೆಳಕಿರಬೇಕು. ನಾವು ಹೋಗುವ ಜಾಗದಲ್ಲಿಯೂ ಆಧುನಿಕವಾಗಿ ಅಲ್ಲಿಯೂ ಸಹ ಬೆಳಕಿರಬೇಕು. ಅದು ನಮ್ಮ ಒಂದು ಅನ್ಯೋನ್ಯತೆ. ನಮ್ಮ ಕೆಲವರೆಲ್ಲ ಚಾಲಕರು ಎಲ್ಲಿಗೂ ಕರೆದ್ರೂ ಸಹ ಬರಲ್ಲ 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 ಅಂತಾರೆ. ಯಾವುದೇ ಬುಕ್ಕಿಂಗ್ ಬಂದ್ರೂ ತಗೊಳ್ತಿರಲ್ಲ ಕೆಲವರೆಲ್ಲ, ನೋಡ್ತಾ ಇರ್ತೀನಿ ನಾನು. ತಗೋಬೇಕು, ಬುಕ್ಕಿಂಗ್ ತಗೋಬೇಕು, ನಾವು ದುಡಿಬೇಕು. ನಾವು ಸುಮ್ಮನೆ ಇರೋದ್ರಿಂದ ಪ್ರಯೋಜನ ಇಲ್ಲ. ಕರ್ಮ ಮಾಡಬೇಕು, ಆಮೇನ್. ಕೆಲಸ ಮಾಡಬೇಕು. ಕರ್ಮ ಮಾಡ್ಬೇಕಂದ್ರೆ ಕೆಲಸ ಮಾಡಬೇಕು. ಅಂದ್ರೆ ಸತ್ಯದಿಂದ ನಾವು ಕೆಲಸ ಮಾಡಿದರೆ ನಮಗೆ ದೇವರು ನಾವು ಮಾಡಿರ್ತಕ್ಕಂಥ ಪಾಪಗಳನ್ನು ದೂರ ಮಾಡ್ತಾನೆ. ಪ್ರತಿಯೊಂದನ್ನು ಕ್ಷಮಿಸಿ ನಮಗೆ ಒಳ್ಳೆಯ ದಾರಿಯನ್ನು ತೋರಿಸುತ್ತಾನೆ. ಇನ್ನೊಂದು, ನಮ್ಮಲ್ಲಿ ನಾವು ಯಾವಾಗಲೂ ಯೇಸುವಿನ ವಾಕ್ಯಗಳನ್ನು ಮೆಲುಕು ಹಾಕುತ್ತಾ, ಯಾವಾಗಲೂ ಯೇಸುವನ್ನೇ ನೆನಪಿನಲ್ಲಿ ಇಟ್ಟುಕೊಂಡು, ಯೇಸುವನ್ನು ಯಾವಾಗಲೂ ನೆನಪಿಸುತ್ತಾ, ಆತನ ವಾಕ್ಯಗಳನ್ನು ನೆನಪಿನಲ್ಲಿಡುತ್ತಾ, ಮನಸ್ಸಿನಲ್ಲಿಯೇ ಆತನ ವಾಕ್ಯಗಳನ್ನು ಹೇಳುತ್ತಾ ನಾವು ಜೀವನ ಸಾಗುತ್ತಿದ್ದರೆ ನಮ್ಮ ಜೀವನ ಸರಾಗವಾಗಿ, ಧಾರಾಳವಾಗಿ, ನಮಗೆ ಯಾವುದೇ ರೀತಿ ತೊಂದರೆಗಳಿಲ್ಲದೆ ಮುಂದೆ ಸಾಗುತ್ತದೆ. ಹಲ್ಲೆಲೂಯ.
ಇಷ್ಟೆಲ್ಲ ನಾವು ಕಷ್ಟಪಡ್ತಾ ಇದ್ರೂ, ನಮಗೆ ದುಡಿಮೆ ಮಾರ್ಗ ಸಿಕ್ಕರೂ ನಾವು ದುಡಿದೇ ಸುಮ್ಮನೆ ಕುಂತ್ಕೊಂಡು ನಾವು ಮಾತಾಡ್ತಾ ಅದು ಇದು ಮಾತಾಡ್ತಾ ಟೈಮ್ ಪಾಸ್ ಮಾಡಿದರೆ ನಮಗೆ ಉಪಯೋಗ ಆಗಲ್ಲ. ದುಡಿಮೆ ಅಂದಮೇಲೆ ದುಡಿಮೆನೆ. ಈಗ ನಾವು ಕೋರಮಂಗಲ ಹೋದ್ವಿ ಅಂತ ತಿಳ್ಕೊಳ್ರಿ. ಅವ್ರು ಹೋಗ್ತಾ ಏನು ಹೇಳ್ತಾರೆ ಅವರು, ಸರ್ 5 ನಿಮಿಷ ವೆಯ್ಟ್ ಮಾಡಿ, ಮತ್ತೆ ನನಗೆ ಅದೇ ಪ್ಲೇಸ್ಗೆ ಬಿಡ್ರಿ ಮತ್ತೆ ವಾಪಸ್ ಬರ್ತಾರೆ ಅವರು. ನೋಡ್ರಿ, ಅಲ್ಲಿ ಎಷ್ಟೋ ಅದ್ಭುತ ಕಾರ್ಯ ನಡೆಯುತ್ತೆ. ಅವ್ರು ಕರೆದ್ರೆ ನಾವು ಹೋದರೆ ನಮಗೆ ಎಷ್ಟೊಂದು ಅನುಕೂಲತೆಗಳಿದೆ. ಒನ್ ಆ್ಯಂಡ್ ಈ ಕಡೆಯಿಂದ ಮತ್ತು ಆ ಕಡೆಯಿಂದ ಎರಡು ಕಡೆಯಿಂದಲೂ ಅವ್ರು ನಮಗೆ ಅವ್ರು ಬಾಡಿಗೆ ಕೊಡ್ತಾರೆ. ನಮಗೆ ಹಂಗೆ ಕರೆಯಲ್ಲ ಅವ್ರು ಯಾರು. ಈ ರೀತಿ ಕರೆದಾಗ ನಾವು ಹೋಗೋದು ನಮ್ಮ ಕರ್ತವ್ಯ. ಅದರಿಂದ ದಯವಿಟ್ಟು ನಮ್ಮ ಆಟೋ ಚಾಲಕರು ಯಾವ ಕಾರಣಕ್ಕೂ ಯಾರೇ ಕರೀಲಿ ಇಲ್ಲ ಅಂತ ಹೇಳ್ಬೇಡಿ. ಯಾಕಂದರೆ ಅವರಿಂದ ನಮಗೆ ಎರಡು ಬಾಡಿಗೆ ಸಿಗುತ್ತೆ. ಆ ಕಡೆಯಿಂದ ಬಿಟ್ಬಿಡಂತ 5 ನಿಮಿಷ ವೆಯ್ಟ್ ಮಾಡ್ಬೋದು ನಾವು. 5 ನಿಮಿಷ ವೆಯ್ಟ್ ಮಾಡೋದ್ರಿಂದ ಏನು ತಪ್ಪಾಗ್ಲಾರ್ದು. 5 ನಿಮಿಷ 10 ನಿಮಿಷ ವೆಯ್ಟ್ ಮಾಡೋಣ ಬೇಕಾದ್ರೆ. ಯಾಕಪ್ಪ ಅಂದ್ರೆ ನಮಗೆ ಬುಕ್ಕಿಂಗ್ಗಳಿಲ್ದಾಗ ಅರ್ಧ ಗಂಟೆ ನೋಡಿರಿ, ನಾನು ಬುಕ್ಕಿಂಗ್ ಇಲ್ಲ, ಈಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ. ಬುಕ್ಕಿಂಗ್ ಬಂದ ತಕ್ಷಣ ಬುಕ್ಕಿಂಗ್ ತಗೋಬೇಕು ನಾವು. ನಾವು ಸುಮ್ಮನೆ ಆ ಬುಕ್ಕಿಂಗ್ ಬೇಡ ಈ ಬುಕ್ಕಿಂಗ್ ಬೇಡ ಅಂದ್ಕೊಂತವ್ರೆ ನಮ್ಗೆ ದುಡಿಮೆ ಮಾಡೋಕ್ಕಾಗಲ್ಲ. ತಗೋಬೇಕು. ಯಾವ ಬುಕ್ಕಿಂಗ್ ಬೆಳಕಿನೆಡೆಗೆ ಇರ್ತಕ್ಕಂಥ ಬುಕ್ಕಿಂಗು. ಈಗ ನಾವು ಇಲ್ಲಿದ್ದೇವೆ, ಇಲ್ಲಿಂದ ನಮಗೆ ಯಾವುದು ದೂರ, ಈಗ ನೆಲಮಂಗಲ ಸೈಡ್, ನೆಲಮಂಗಲ ಬಂತಂತೆ, ಅಂಚೆಪಾಳ್ಯ ಬಂತಂತ ತಿಳ್ಕೊಳ್ಳೋಣ ಬುಕ್ಕಿಂಗ್. ಆ ಬುಕ್ಕಿಂಗ್ ನಾವು ತಗೊಳ್ಳದೇ ಇದ್ದರೆ ಆ ಬುಕ್ಕಿಂಗ್ ಇನ್ನೊಬ್ರು ತಗೊಳ್ತಾರೆ. ಇನ್ನೊಬ್ರು ತಗೊಳ್ಳದೇ ಇದ್ರೆ ಅದು ಅವರು ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾರೆ, ಅಥವಾ ಅವ್ರು ಹತ್ರ ಬಂದು ಕೇಳ್ತಾರೆ ನಮಗೆ ನೆಲಮಂಗಲ ಬರ್ತೀಯನಪ್ಪ ಅಂತ. ಆವಾಗ ಅವ್ರು ಕೇಳಿದಾಗ ನಾವು ಹೇಳಬೇಕು, ಸರ್ ಆ ಕಡೆಯಿಂದ ಯಾವುದು ಬಾಡಿಗೆ ಸಿಗಲ್ಲ, ದಯವಿಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿ ಕೊಡ್ತೀನಿ ಅಂದ್ರೆ ಆ ಟೈಪು ನಾವು ಅವ್ರ ಹತ್ರ ಕೇಳ್ಬೇಕು. ಅತೀ ನಾವು ಹೆಚ್ಚಾಗಿ ಕೇಳಬಾರ್ದು. ಈ ಕಡೆಯಿಂದ ನೆಲಮಂಗಲ ಎಷ್ಟು ಒಂದು 300 ರೂಪಾಯಿ ಆಗಿರುತ್ತಾ ಸರ್, ಆ ಕಡೆಯಿಂದ ಬಾಡಿಗೆ ಬುಕ್ಕಿಂಗ್ ಯಾವೂ ಸಿಗಲ್ಲ, ದಯವಿಟ್ಟು ಒಂದು 100 ರುಪೀಸ್ ಎಕ್ಸ್ಟ್ರಾ ಕೊಟ್ಬಿಡಿ ಸರ್. ಆ ಕಡೆಯಿಂದ ನಾವು ನಿಧಾನಕ್ಕೆ ಬಂದರೆ ಯಾರಾದರೂ ನಮಗೆ ಸಿಗ್ತಾರ ಅಥವಾ ಯಾವುದಾದ್ರೂ ಬುಕ್ಕಿಂಗ್ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಒಟ್ಟು ಅವ್ರ ಹತ್ರ ನಾವು ಅದೊಂದು ಅನ್ಯೋನ್ಯತೆ ಇರಬೇಕು. ನಾವು 600 ಕೊಡ್ತೀಯಾ, 1000 ಕೊಡ್ತೀಯ, ಇವೆಲ್ಲ ನಾವು ಕೇಳಬಾರ್ದು. ಅದು ಬೆಳಕಿನೆಡೆಗೆ ಹೋದಂಗಾಗಲ್ಲ, ಅನ್ಯೋನ್ಯತೆ ಇರಲ್ಲ ಅಲ್ಲಿ. ಆದ್ದರಿಂದ ಕರ್ತನ ಒಂದು ಆಶೀರ್ವಾದದಲ್ಲಿ, ಕರ್ತನ ಒಂದು ಈ ವಾಕ್ಯದಲ್ಲಿ ಇಷ್ಟೊಂದು ಸತ್ಯಾಂಶವನ್ನು ನಾವೆಲ್ಲರೂ ತಿಳ್ಕೊಂಡು ಇನ್ಮೇಲಾದರೂ ಬೆಳಕಿನೆಡೆಗೆ ನಾವೆಲ್ಲರೂ ನಡೆಯೋಕ್ಕೆ ಪ್ರಯತ್ನ ಪಡೋಣ. ಆಮೇನ್, ಹಲ್ಲೆಲೂಯ. ಇನ್ನೊಮ್ಮೆ ನಿಮ್ಮೆಲ್ಲರಿಗೂ ಯೇಸುವಿನ ಸುಮಧುರ ನಾಮದಲ್ಲಿ ವಂದನೆಗಳನ್ನು.